Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ 10 ಆಜ್ಞೆಗಳ ವಿಷಯಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 10 ಆಜ್ಞೆಗಳ ವಿಷಯಗಳು ಭಾಗ 1. ಇದನ್ನು ಈ ಹಿಂದೆ ಕೂಡ ತಿಳಿಸಿದ್ದೇನೆ ದೇವರ ನಾಮದಲ್ಲಿ. ಆದರೆ ಮತ್ತೊಂದು ಸಲ ಈಗ ಎಚ್ಚರಿಸಬೇಕಾಗಿದೆ ಎಂಬುದಾಗಿ ನನ್ನ ಜ್ಞಾನೋದಯಕ್ಕೆ ಬಂದಿದೆ. ಆದರೆ ಅಷ್ಟು ಆಳವಾಗಿ ಹೋಗುವುದಿಲ್ಲ. ಇದನ್ನು ಬಹಳ ಸುಲಭ ರೀತಿಯಲ್ಲಿ ತಿಳಿಸುವನಾಗಿದ್ದೇನೆ. ಅನೇಕರು ಹೊಸಬರು ಇವತ್ತು ದೇವರ ವಿಷಯಗಳನ್ನು ವಾಟ್ಸಾಪ್ ಮೂಲಕ ತಿಳಿದುಕೊಳ್ಳುವರಾಗಿದ್ದಾರೆ. ಅದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇಲ್ಲಿ ನಾವು ನೋಡುವಾಗ ಒಂದನೇ ಆಜ್ಞೆ ವಿಮೋಚನಾ ಕಾಂಡ 20ನೇ ಅಧ್ಯಾಯ 3ನೇ ವಾಕ್ಯ ನೋಡುವಾಗ, ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನಲ್ಲದೆ ನಿನಗೆ ಬೇರೆ ದೇವರು ಇರಬಾರದು ಎಂಬುದಾಗಿ ಬೈಬಲಲ್ಲಿ ಬರೆಯಲ್ಪಟ್ಟಿರುವಂಥ ವಿಷಯ. ಇದನ್ನು ಬಹಳ ಆಳವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಬೈಬಲ್ ಅಂತ ಹೇಳುವಾಗ ಇದು ಇಂಗ್ಲಿಶಿನ ಒಂದು ಶಬ್ದ. ಕನ್ನಡದಲ್ಲಿ ಸತ್ಯವೇದ ಅಥವಾ ಪವಿತ್ರ ಗ್ರಂಥ ಅಂತ. ಅಂದ್ರೆ ಸತ್ಯವೇದ ಅಂದ್ರೆ ಖಂಡಿತವಾಗಿ ಅದು ದೇವರ ಮಾತು, ಸರ್ವ ಸೃಷ್ಟಿಕರ್ತನಾದಂಥ ದೇವರ ಮಾತು. ಪವಿತ್ರ ಗ್ರಂಥ ಅಂದ್ರೆ ಪರಿಶುದ್ಧವಾದ ಮಾತು, ಅದರಲ್ಲಿ ಯಾವುದೇ ಸುಳ್ಳು ಅಡೆತಡೆಗಳು ಇರುವುದಿಲ್ಲ. ಪರಲೋಕದಿಂದ ಅಂದ್ರೆ ಕೈಲಾಸ ಅಂದ್ರೆ ವೈಕುಂಠದಿಂದ ಬಂದಂತ ದೇವರ ಮಾತುಗಳಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬೈಬಲ್ ಅಂದ್ರೆ ಹಾಲೆಲೂಯ. ಅದೇ ರೀತಿ ಈ ಬೈಬಲ್ ಎಂಬುದು ಹೊರದೇಶದಲ್ಲಿ ಉಂಟಾದಂಥ ಮಾತು ನಮ್ಮ ಭಾರತ ದೇಶಕ್ಕೆ ಬಂತು. ಕಾರಣ ಏಕೆಂದ್ರೆ ಇದರಲ್ಲಿರುವ ತುಸ್ತು ಸತ್ಯಾಂಶಗಳು ಇವತ್ತು ಯಾವ ಗ್ರಂಥಗಳಲ್ಲಿಯೂ ಇಲ್ಲ. ಹಾಗಿರುವಾಗ ಅದನ್ನು ದೂಷಣೆ ಮಾಡುವುದು ಅಲ್ಲ. ಬಹಳಷ್ಟು ಸತ್ಯ ವಿಷಯ ನಮಗೆ ತಿಳಿಸಲ್ಪಡುವುದೇ ಈ ಬೈಬಲಲ್ಲಿ. ಆಗ ನಾವು ಎಲ್ಲ ವಿಷಯಗಳನ್ನ, ದೇವರುಗಳನ್ನು ಎಲ್ಲ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾದರೆ ಇವತ್ತು ನಮಗೆ ಬೈಬಲು ಅವಶ್ಯ, ವೇದಗಳು ಅವಶ್ಯ, ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಪುರಾಣಗಳು, ಮಹಾಭಾರತ, ಭಗವದ್ಗೀತೆನೂ ಅವಶ್ಯ, ಕುರಾನ್ ಕೂಡ ನಮಗೆ ಅವಶ್ಯ. ಇದು ಎಲ್ಲವನ್ನ ಬಳಸಿ ಬಂದಾಗಲೇ ನಮಗೆ ನಿಜವಾದ ಸತ್ಯ ದೇವರನ್ನು ಅರಿತುಕೊಳ್ಳಲು ಸಾಧ್ಯ. ಆಗ ದೇವರು ಎಷ್ಟು ಜನ ಇದ್ದಾರೆ ಎಂಬ ಒಂದು ಪ್ರಶ್ನೆ. ದೇವರು ಒಬ್ಬನೇ ಒಬ್ಬ. ಒಂದೊಂದು ರಾಷ್ಟ್ರದಲ್ಲಿ, ಒಂದೊಂದು ಭಾಷೆಯಲ್ಲಿ, ಒಂದೊಂದು ಗ್ರಂಥಗಳಲ್ಲಿ ಒಂದೊಂದು ಹೆಸರುಗಳು ಅಷ್ಟೇ, ಬೇರೆ ಏನು ಇದರಲ್ಲಿ ಭಿನ್ನ ಭೇದ ತರುವಂಥದ್ದು ಇಲ್ಲ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾನೊಬ್ಬನೇ, ನಿನಗೆ ಬೇರೆ ದೇವರು ಇಲ್ಲ ಅಂತ ಹೇಳಬೇಕಾದ್ರೆ, ಇವತ್ತು ಸತ್ಯವೇದ ಒಂದು ಬೈಬಲಲ್ಲಿ ನಾನೇ ಯೆಹೋವ, ನಾನೇ ಪರಮಾತ್ಮ, ನಾನೇ ಭಗವಂತ ಅಂತ ಇದೆ. ಯೆಹೋವ ಅಂದರೆ ಇಬ್ರು ಭಾಷೆ, ಇದು ಹೊರದೇಶದಲ್ಲಿ ಆದಿ ಮೂಲ ಉಂಟಾಗಿರುವುದರಿಂದ ಅಲ್ಲಿನ ಭಾಷೆ ಯೆಹೋವ. ಅದನ್ನು ನಮ್ಮ ಕನ್ನಡಕ್ಕೆ ತರುವಾಗ ಇಲ್ಲಿ ಪರಮಾತ್ಮ, ಭಗವಂತ, ಸರ್ವೇಶ್ವರ, ಪರಮೇಶ್ವರ, ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಶ್ರೀಮನ್ನಾರಾಯಣ ಅಂತ ಅನೇಕ ಹೆಸರುಗಳು ಬರುತ್ತವೆ. ಇವೆಲ್ಲವೂ ಸರ್ವ ಸೃಷ್ಟಿಕರ್ತನಾದಂಥ ದೇವರು. ಆದರೆ ಇವರು ಯಾರಿಗೂ ರೂಪವಿಲ್ಲ. ವೈಗೋ ಬ್ರಹ್ಮ ಅಂದರೆ ಬ್ರಹ್ಮ ಅಂದರೆ ಸರ್ವ ಸೃಷ್ಟಿಕರ್ತ ಅಥವಾ ಜ್ಞಾನ ಎಂಬುದಾಗಿದೆ ಇದರ ಅರ್ಥ. ಅಂದರೆ ವಾಣಿ ಮತ್ತು ಶಬ್ದ ಸೇರಿ ದೇವರಾಗಿದ್ದಾನೆ, ರೂಪ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಆಕಾಶದಲ್ಲಿ ಕೂಡ ಗುಡುಗು ನಮ್ಗೆ ಕೇಳ್ತಾ ಇದ್ದೇವೆ, ಬರೀ ಶಬ್ದ ಕೇಳ್ತಾ ಇದೆ, ಆದರೆ ರೂಪ ಕಾಣ್ತಾ ಇಲ್ಲ. ಆ ಶಬ್ದವೇ ಸಾಕ್ಷಾತ್ ಪರಬ್ರಹ್ಮನ ಮಾತಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತು ಈಶ್ವರ, ಪರಮೇಶ್ವರ, ಶಿವ ಎಲ್ಲವೂ ಒಂದೇ, ಒಬ್ಬನಿಗೆ ಈ ಹೆಸರುಗಳು, ರೂಪ ಇಲ್ಲ. ಆದ್ರೆ ಇಲ್ಲಿ ಕಾಣ್ತಾ ಇರೋದು ಈಶ್ವರ ದೇವಸ್ಥಾನ ಅಂತ ಹೇಳ್ಬೋದು, ಶಿವನ ದೇವಸ್ಥಾನ ಅಂತ ಹೇಳ್ಬೋದು. ಆದ್ರೆ ಅದು ಮನುಷ್ಯ ಮಾಡಿದ ಈಶ್ವರ ಹೊರತು ದೇವರಿಂದ ರೂಪ ಬಂದಿಲ್ಲ. ಅದು ಬೆಳ್ಳಿ, ಬಂಗಾರ, ಕಬ್ಬಿಣ ಅಥವಾ ಸ್ಟೀಲೋ ಯಾವುದೋ ಒಂದು ವಸ್ತುಗಳನ್ನ ಇವತ್ತು ಕೈಗಾರಿಕೆ ಶಿಲ್ಪಿಗಳಿಗೆ ಕೊಟ್ಟು ಅವನು ನೋಡಪ್ಪ ಇಷ್ಟು ದುಡ್ಡಾಗ್ತದೆ ಅಂತ ಹೇಳಿದ್ರೆ, ಆ ದುಡ್ಡು ಕೊಟ್ರೆ ಅವನು ಅದನ್ನ ಯಾವ ರೂಪ ಬೇಕಾದ್ರೂ ಕೆತ್ತಿ ಮಾಡ್ತಾನೆ, ಅದಕ್ಕೊಂದಿಷ್ಟು ಪೈಂಟ್ ಹೊಡಿತಾರೆ, ಅದರಲ್ಲಿ ಯಾವುದೇ ಶಕ್ತಿ ಇಲ್ಲ. ದೇವರು ಒಂದು ಶಕ್ತಿಯಾಗಿದ್ದಾನೆ, ಮಾಯದ ರೂಪವಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇನ್ನು ಯೇಸು ಅಂದ್ರೆ ಏನಪ್ಪ ಅಂದ್ರೆ, ಅದು 2025ನೇ ವರ್ಷದ ಹಿಂದೆ ಸರ್ವ ಸೃಷ್ಟಿಕರ್ತನಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಒಂದು ಕನ್ಯೆ ಗರ್ಭದಲ್ಲಿ ಬರುತ್ತಾರೆ. ಇದು ಎಲ್ಲಿ ನಡೆದಿರೋದಂದ್ರೆ ಈಗಿನ ಇಸ್ರೇಲ್ ರಾಷ್ಟ್ರದ ಬೆತ್ಲೆಹೇಮ್ ಎಂಬ ಒಂದು ಜಾಗದಲ್ಲಿ, ನಮ್ಮ ಭಾರತ ದೇಶದ ಕರ್ನಾಟಕ ಅಂತ ಹೇಳುವಂತ ಒಂದು ಪ್ಲೇಸ್ ಅದು. ಅಲ್ಲಿನ ಭಾಷೆ ಅರೇಮಿಕಾ.
ಆವಾಗ ಆ ಕನ್ಯೆಯ ಗಂಡನಿಗೆ ದೇವರ ದೂತ ಒಂದು ದರ್ಶನ ಕೊಡ್ತಾನೆ, ನಿನಗೊಬ್ಬ ಮಗ ಹುಡ್ತಾನೆ, ಅವನಿಗೆ ಯೇಸು ಎಂದು ನಾಮಕರಣ ಮಾಡು. ಆದರೆ ಅವನು ಪವಿತ್ರಾತ್ಮನಿಂದ ಪರಮಾತ್ಮನಿಂದಲೇ ಆಕೆ ಈಗ ಗರ್ಭಧರಿಸಿದ್ದಾಳೆ ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಯೇಸು ಅಂದ್ರೆ ಅರ್ಥ ಏನಪ್ಪ ಅಂದ್ರೆ ದೇವರು. ಕ್ರೈಸ್ತ ಅಂದ್ರೆ ಏನಂದ್ರೆ ಜನಗಳನ್ನ ಪಾಪದಿಂದ ಬಿಡುಗಡೆ ಮಾಡುವವನು ಅಂತ ಇದು ಕನ್ನಡದಲ್ಲಿ. ಅದಕ್ಕೆ ಯೇಸು ಕ್ರಿಸ್ತ ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಕ್ರಿಶ್ಚಿಯನ್, ಈ ಕ್ರಿಸ್ತ ಅಂತ ಹೇಳೋದಕ್ಕೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಹೇಳ್ತಾರೆ, ಜಾತಿ ಭೇದ ತರ್ತಾರೆ. ಕ್ರಿಶ್ಚಿಯನ್ ಅಂದ್ರೆ ಕನ್ನಡದಲ್ಲಿ ಹೇಳುವಂಥದ್ದು ಕ್ರೈಸ್ಟ್. ಕ್ರಿಶ್ಚಿಯನ್ ಅಂದ್ರೆ ದೇವರಿಂದ ಅಭಿಷೇಕ ಹೊಂದಿದವರು, ದೇವರಿಂದ ಪಾಪದಿಂದ ಬಿಡುಗಡೆಯಾದವರು, ದೇವರಿಂದ ಸ್ವೀಕರಿಸಲ್ಪಟ್ಟರು ಅಂತ. ಇದರ ಅರ್ಥ ನಮ್ಮ ಸಂಸ್ಕೃತಕ್ಕೆ ತರುವಾಗ ಬ್ರಾಹ್ಮಣರು ಅಂತ ಬರುತ್ತದಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬ್ರಾಹ್ಮಣ ಯಾರು? ಬ್ರಹ್ಮಣನ್ನು ಅರಿತವನು ಬ್ರಾಹ್ಮಣ. ಈ ಬ್ರಹ್ಮ ಯಾರು? ಸರ್ವ ಸೃಷ್ಟಿಕರ್ತ. ಅವನಿಗೆ ನಾನಾ ತರದ ಹೆಸರುಗಳು. ಅದೇ ಹೆಸರು ಇಲ್ಲಿ ಕ್ರಿಶ್ಚಿಯನ್. ಆಗ ಬ್ರಾಹ್ಮಣರು ಮಾಂಸ ತಿನ್ನೋದಿಲ್ಲ, ಆಗ ಈ ಕ್ರಿಶ್ಚಿಯನ್ಗಳು ಮಾಂಸ ತಿಂತಾರಲ್ಲ ಅಂತ. ಮಾಂಸ ತಿನ್ಬೇಡಿ ಅಂತೇಳಿ ಎಲ್ಲಿಯೂ ಬರ್ದಿಲ್ಲ. ಆದ್ರೆ ಬಲಿ ಕೊಟ್ಟ ಮಾಂಸವನ್ನು ಮಾತ್ರ ತಿನ್ಬೇಡಿ, ಇಂತಿಂಥ ವಸ್ತುವನ್ನ ತಿನ್ನಿ, ಇಂತಿಂತನ ತಿನ್ಬೇಡಿ ಅಂತ ಹೇಳಿದ್ದಾರೆ. ಕೆಲವೇ ಉದಾಹರಣೆಗಳಿಗಾಗಿ ಬ್ರಾಹ್ಮಣರು ಮಾಂಸ ತಿನ್ನುವುದನ್ನು ಬಿಟ್ಟಿದ್ದಾರೆ ಅಷ್ಟೇ ಹೊರತು ಯಾವ ಗ್ರಂಥದಲ್ಲಿ ಕೂಡ ನೀವು ಮಾಂಸ ತಿನ್ನಬೇಡಿ ಅಂತ ಉಲ್ಲೇಖವಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇನ್ನೊಂದು ಪವಿತ್ರ ಗ್ರಂಥ ಬೈಬಲ್ ಅಂತ ಹೇಳುವುದರಲ್ಲಿ ಅಲ್ಲಿ ನಾನೇ ಸರ್ವೇಶ್ವರ, ನಾನೇ ಯೇಸು ಅಂತ ಬರೆಯಲ್ಪಟ್ಟಿದೆ. ಸರ್ವೇಶ್ವರ ಅಂದ್ರೆ ಸರ್ವರಿಗೂ ಈಶ್ವರ. ಈಶ್ವರ ಅಂದ್ರೆ ಏನಾಗಿದೆ? ದೇವರು ವಾಣಿಯಾಗಿದ್ದಾನೆ ಅಂತ ಅದರ ಅರ್ಥ. ಅಲ್ಲೇ ನಾನೇ ಯೇಸು ಅಂತ ಕೂಡ ಬರೆಯಲ್ಪಟ್ಟಿದೆ. ಈಗ ಯೇಸು ಎಂಬ ಶಬ್ದದ ಅರ್ಥವನ್ನು ತಿಳ್ಕೊಂಡಿದ್ದೀರಿ. ಇಲ್ಲಿ ಸರ್ವೇಶ್ವರ, ಸರ್ವರಿಗೂ ಈಶ್ವರ ಅಂತೇಳಿ ಪವಿತ್ರ ಗ್ರಂಥ ಕನ್ನಡ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಅದರಲ್ಲೇ ಇನ್ನೊಂದು ಕಡೆಗೆ ನಾನೇ ನಿಮಗೆ ಶ್ರೀನಿವಾಸ ಅಂತ ಕೂಡ ಬರೆಯಲ್ಪಟ್ಟಿದೆ. ಶ್ರೀನಿವಾಸ ಅಂದ್ರೆ ನಾನೇ ನಿಮಗೆ ಆಧಾರ, ನಾನೇ ನಿಮಗೆ ದೇವರು ಅಂತ ಇದರ ಅರ್ಥ. ಹಿಂದಿ ಬೈಬಲಲ್ಲಿ ಅವರು ಪ್ರತಿಯೊಂದು ಚರ್ಚಲ್ಲಿ ಪರಮೇಶ್ವರ ಅಂತಲೇ ಪ್ರಾರ್ಥನೆ ಮಾಡುವುದು. ಪರಮೇಶ್ವರ ಅಂದ್ರೆ ಏನು? ಪರಲೋಕ ಅಥವಾ ಕೈಲಾಸ ಅಥವಾ ವೈಕುಂಠ, ಅಲ್ಲಿ ಇರುವ ವಾಣಿಯಾದಂಥ ದೇವರು ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕ್ರಿಶ್ಚಿಯನ್ ಹಾಡು ಪುಸ್ತಕದಲ್ಲಿ ನಾನೇ ಜಗದೀಶ್ವರ ಅಂತ, ಜಗಕ್ಕೆ ಈಶ್ವರ, ಜಗಕ್ಕೆ ವಾಣಿಯಾದಂಥ ದೇವರು ಅಂತ ಇದರ ಅರ್ಥ. ಆದ್ರಿಂದ ನನ್ನ ಸಹೋದರ ಸಹೋದರಿಯಲ್ಲಿ ಯಾವುದೇ ಭಿನ್ನ ಭೇದ ತರಬಾರದು. ನಾನು ಒಬ್ಬ ಪಕ್ಕಾ ಹಿಂದೂ ಆಗಿ ಹುಟ್ಟಿದವನು, ಈಗಾಗಲೇ ನಿಮಗೆ ಗೊತ್ತಿದೆ ಪುರುಷೋತ್ತಮ ಗೌಡ ಎಂಬುದಾಗಿ. ಆ ನನ್ನ ಕಷ್ಟ ಸಂಕಟ ದುಃಖಗಳಿದಲ್ಲಿ ಬಂದ ಮೇಲೆ 4 ವರ್ಷ ಒಂದು ಬ್ರಾಹ್ಮಣರ ಹತ್ರ ಆಗಾಗ ಭೇಟಿಯಾಗಿ ಇದರ ಬಗ್ಗೆ, ಅವರು ಸಂಸ್ಕೃತ ಪಂಡಿತರು, ಅವರ ಬಗ್ಗೆ ನಾನು ತರಬೇತಿ ಪಡೆದವನಾಗಿದ್ದೇನೆ. ಅವರು ಬರೆದಂಥ ದೈವಿಕ ಐಕ್ಯಮತ್ಯ ಅಂತ ಹೇಳುವಂಥ ಒಂದು ಬುಕ್ಕು ಕೂಡ ನನ್ನ ಕೈಯಲ್ಲಿದೆ. ಅದೇ ಆಧಾರವನ್ನಾಗಿ ಇಟ್ಟುಕೊಂಡು ನಾನು ಇವತ್ತು ಮಾತನಾಡ್ತಾ ಇದ್ದೇನೆ, ಸಾಕ್ಷಿ ಕೊಡ್ತಾ ಇದ್ದೇನೆ ಬಹಳ 30 ವರ್ಷಗಳಿಂದ ಈಚೆಗೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನೋಡಿ, ಇದನ್ನೇ ನಾವು ನಮ್ಮ ಸಂಸ್ಕೃತದಲ್ಲಿ ಕೂಡ ನೋಡುವಾಗ ಅಲ್ಲಿ ಏನು ಬರೆಯಲ್ಪಟ್ಟಿದೆ, ಇದನ್ನು ಬಹಳ ವಿಷಯ ಮತ್ತೆ ಹೇಳ್ತೇನೆ. ಓಂ ಶ್ರೀ ಬ್ರಹ್ಮ ಪುತ್ರಾಯ ನಮಃ ಅಂದರೆ ಓ ದೇವರ ತಂದೆಯ ಪುತ್ರನಿಗೆ ನಿನಗೆ ಸ್ತೋತ್ರ ಮಾಡುತ್ತೇವೆ. ಅಂದರೆ ಬ್ರಹ್ಮನೇ ಅವತಾರವೆತ್ತಿ ಬರ್ತಾನೆ ಮಗುವಿನ ರೂಪದಲ್ಲಿ ಅಂತ. ಅದಕ್ಕೆ ಇಲ್ಲಿ ಬೈಬಲ್ ಯೆಹೋವನೇ ಯೇಸು ಎಂಬ ನಾಮದಲ್ಲಿ ಬರ್ತಾ ಇದ್ದಾನೆ, ಮಗನಾಗಿ ಬಂದ. ಈ ಎರಡು ಬೈಬಲಲ್ಲಿ ಮತ್ತು ಪರಿಶುದ್ಧ ಅಂತ ಹೇಳುವಂಥ ಈ ಮೂರು ಬೈಬಲ್, ಪ್ರತಿ ಒಂದು ಬೈಬಲಲ್ಲಿ ಕೂಡ ಇದುವೇ ಬರೆಯಲ್ಪಟ್ಟಿದ್ದು ನಮ್ಮ ಭಾರತ ದೇಶದಲ್ಲಿ ಬ್ರಹ್ಮನ ಅವತಾರ. ಇಲ್ಲಿ ನೋಡುವಾಗ ಒಂದು ಬೈಬಲಲ್ಲಿ ಯೆಹೋವನ ಅವತಾರ, ಇನ್ನೊಂದು ಸರ್ವೇಶ್ವರ, ಇನ್ನೊಂದು ಪರಮೇಶ್ವರ, ಇವರೆಲ್ಲ ಒಂದೇ ಆಗಿದೆ. ಇವತ್ತು ಕುರಾನಲ್ಲಿ ಕೂಡ ಅವರು ಏನ್ ಮಾಡ್ತಾರೆ, ಅಲ್ಲಾಹ್ ಅಕ್ಬರ್ ಅಂತ ಹೇಳ್ತಾರೆ. ಅಲ್ಲ ಅಂದರೆ ಯಾವುದು? ಇವರೇ ಸೃಷ್ಟಿಕರ್ತನಾದ ದೇವರು, ಯೆಹೋವನು, ಸರ್ವೇಶ್ವರನು, ಶಿವನು, ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೇ ಆಗಿದ್ದಾರೆ. ಇಲ್ಲಿ ಯೇಸು ಎಂಬ ಹೆಸರಿಗೆ ಅಲ್ಲಿ ಈಸಾ ಮಸೀಹ ಅಂತ ಕಾಣ್ತದೆ. ಮರಿಯಂ ಎಂಬ ಒಂದು ಗರ್ಭದಲ್ಲಿ ಅಲ್ಲಾಹ ಈಸ ಮಸೀಹನಾಗಿ ಬರ್ತಾ ಇದ್ದಾನೆ ಅಂತ ಕುರಾನಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದ್ರಿಂದ ಇವತ್ತು ನಾವು ಮಸೀದಿಯನ್ನು ಅಲ್ಲ ಅಂತ ಹೇಳುವಂಥದ್ದನ್ನು ಯಾವಾಗಲೂ ದೂಷಣೆ ಮಾಡಬಾರದು. ದೇವರು ಎಲ್ಲರೂ ಒಂದೇ. ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ಭಾಷೆಯಲ್ಲಿ ಒಂದೊಂದು ಕಡೆ ದೇವರು ಗ್ರಂಥಗಳನ್ನು ಬರೆಯಿಸಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದು ಹೊರದೇಶದಿಂದ ಬಂದ ಮೇಲೆ ಇಲ್ಲಿ ಏನ್ ಮಾಡಿದ್ದಾರೆ ಅನೇಕರು ಇವತ್ತು ನಮ್ಮ ಭಾರತ ದೇಶದಲ್ಲೇ ಒಂದು ಕುಲದವರು ಏನ್ ಮಾಡ್ತಾರೆ, ಗಂಟೆ ಮಣಿಯನ್ನು ಆರಿಸಿಕೊಂಡು ಆ ಸತ್ಯವನ್ನು ಮರೆಮಾಚಿ ಅವರ ಒಂದು ಸತ್ಯ ವಿಷಯವನ್ನು ಹೇಳಿಕೊಂಡು ಅವರು ಹೋಗ್ತಾ ಇದ್ದಾರೆ. ಸತ್ಯವನ್ನು ಮರೆಮಾಚಿದ್ದಾರೆ, ಇದು ಸಂಸ್ಕೃತದಲ್ಲಿ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ಕೆಲವರು ಕೂಡ ಏನಾಗಿದ್ದಾರೆ, ಬೈಬಲನ್ನ ಹಿಡ್ಕೊಂಡು ದೇವರ ವಿಷಯವಲ್ಲೆಲ್ಲ ನಡೆದಿರುವ ವಿಷಯಗಳನ್ನ ಒಂದು ಆಧಾರ ಮಾಡಿಕೊಂಡು ನಾವು ಇಂಥವರು, ನಾವು ಅವರ ಮಾತು ಕೇಳಬಾರದು, ಅವರ ದೇವಸ್ಥಾನಗಳಿಗೆ ನಾವು ಹೋಗಬಾರದು, ಅವರಿಗೆ ನಾವು ಬೆಲೆ ಕೊಡಬಾರದು, ನಾವೇ ಇರಬೇಕು, ನಮ್ಮ ಹತ್ರ ಅವರೇ ಬರಬೇಕು ಅಂತೇಳಿ ನಮ್ಮ ಹಿಂದೂಗಳು ಅಂತ ಹೇಳುವಂತ ಒಂದು ಕುಲದವರಲ್ಲಿ ಈ ಸೇವಕರುಗಳು ಅಂತ ಹೇಳಿಕೊಂಡು ಇವತ್ತು ಜನಗಳನ್ನ ವಂಚಿಸಿ ವಂಚಿಸಿ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಜಾತಿ ಮತ ಭೇದ ತಂದು ಇವತ್ತು ಜನಗಳನ್ನ ಕೆಡಿಸ್ತಾ ಇದ್ದಾರೆ. ಆದ್ರೆ ನಿಜವಾಗಿ ಬೈಬಲಲ್ಲಿ ಬರೆದಿರುವಂತ ಸತ್ಯ ವಿಷಯವನ್ನ ಇವರು ಹೊರಗಡೆ ಹಾಕ್ಲಿಲ್ಲ, ಹಾಕ್ಲಿಕ್ಕೆ ಇವರು ಬಿಡೋದೂ ಇಲ್ಲ. ಕೆಲವರಿಗೆ ಇದರ ಅರ್ಥವೇ ಗೊತ್ತಿಲ್ಲ. ಎಲ್ಲಿಯೋ ಬೈಬಲ್ ಕಾಲೇಜಿಗೆ ಹೋಗಿ ಅಲ್ಲಿ ಅವರಿಗೆ ಹೊರಗಡೆ ಫಾರಿನಿಂದಾಗ ದುಡ್ಡು ಬರ್ತಿತ್ತು, ಈಗ ಅದು ಕೂಡ ಇಲ್ಲ, ಎಲ್ಲೋ ಸ್ವಲ್ಪ ಬರ್ತಾ ಇದೆ. ಅಲ್ಲಿ ಅವರು ಒಂದಾಗಿ ತಿಂದುಕೊಂಡು ಮಾಡಿಕೊಂಡು ಅಲ್ಲಿ ಇಂಥ ಒಂದು ಸುಳ್ಳು ಬೋಧನೆಯನ್ನ ಕಳಿಸಿ ಇವರನ್ನ ಕಳಿಸ್ತಾ ಇದ್ದಾರೆ. ಅದನ್ನು ಇವರು ಇಲ್ಲಿ ಬಂದು ಬಿತ್ತಲ್ಪಡ್ತಾ ಇದ್ದಾರೆ. ಸರಿಯಾಗಿ ಪ್ರಶ್ನೆ ಮಾಡಿದರೆ ಈ ಕ್ರಿಶ್ಚಿಯನ್ಗಳು, ಸೇವಕರುಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳೋರಿಗೆ ಇದರ ವಿಚಾರಗಳು ಗೊತ್ತಿಲ್ಲ. ಕೆಲವರಿಗೆ ಗೊತ್ತಿದ್ರು ಕೂಡ ಏನ್ ಮಾಡ್ತಾ ಇದ್ದಾರೆ, ಅಂತವರ ಬಗ್ಗೆ ಮಾತನಾಡಿದವರ, ಈ ಕ್ರಿಶ್ಚಿಯನ್ಗಳು ಚರ್ಚಿಗೆ ಹೋಗೋರು ಮಾತನಾಡಿದ್ರು, ಪ್ರಶ್ನೆ ಮಾಡಿದ್ರು ಅಂತವರ ಬಾಯಿಯನ್ನ ಮುಚ್ಚಿಸ್ತಾ ಇದ್ದಾರೆ ಇವರು. ಯಾಕೆಂದ್ರೆ ನಾವೇ ಒಂದು ಒಗ್ಗಟ್ಟಾಗಿರ್ಬೇಕು, ಅವರ ಹತ್ರ ನಾವು ಹೋಗಬಾರದು.
ಎಂಬ ಒಂದು ಕಾರಣದಿಂದ ನನ್ನ ಸಹೋದರ ಸಹೋದರಿಯರೇ, ಆದ್ದರಿಂದ ಬೈಬಲ್ ಬೇರೆ ಅಲ್ಲ, ವೇದಗಳು ಬೇರೆ ಅಲ್ಲ, ಇವತ್ತು ಪುರಾಣಗಳು ಬೇರೆ ಅಲ್ಲ, ಮಹಾಭಾರತ ಬೇರೆ ಅಲ್ಲ, ಭಗವದ್ಗೀತೆ ಬೇರೆ ಅಲ್ಲ. ಇದು ಅದಕ್ಕೂ ಈ ಬೈಬಲಿಗೂ ಬರೆಯಲ್ಪಟ್ಟ ವಿಷಯಗಳು ಒಂದಾಗಿ ಹೋಗ್ತಾ ಇವೆ, ಭಾಷೆಗಳು ಮಾತ್ರ ಅಲ್ಲಿ ಬೇರೆನೇ. ಆದ್ರಿಂದ ಯೆಹೋವ ಬೇರೆ ಅಲ್ಲ, ಯೇಸು ಬೇರೆ ಅಲ್ಲ, ಸರ್ವೇಶ್ವರ, ಪರಮೇಶ್ವರ, ಶ್ರೀನಿವಾಸ, ಪರಮಾತ್ಮ, ಭಗವಂತ ನಾನೇ ಹೇಳುವಂಥದ್ದು ಕೂಡ ಬೈಬಲಿನಲ್ಲಿ ಬರೆಯಲ್ಪಟ್ಟಿದೆ. ಕುರಾನಲ್ಲಿ ಅಲ್ಲಾಹ್ ಅಕ್ಬರ್ ಮತ್ತು ಈಸಾ ಮಸೀಹ ಎಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಆದ್ರಿಂದ ನಾವು ಯಾವುದೇ ಮುಸ್ಲಿಮ್ಸ್ ಅಂದ್ರೆ ಒಂದು ಜಾತಿಯಲ್ಲ, ಮುಸ್ಲಿಮ್ಸ್ ಅಂದ್ರೆ ದೇವರಿಂದ ರಕ್ಷಣೆ ಹೊಂದಿದವರು ಅಂತ ಅದರ ಅರ್ಥ. ಕ್ರಿಶ್ಚಿಯನ್ ಅಂದ್ರೂ ಕೂಡ ಆಗ್ಲೇ ಹೇಳಿದ ಹಾಗೆ ದೇವರಿಂದ ರಕ್ಷಣೆ ಹೊಂದಿದವರು, ಪಾಪದಿಂದ ಬಿಡುಗಡೆ ಮಾಡಿದವರು ಅಂತ ಒಂದು ಅರ್ಥ. ಬ್ರಾಹ್ಮಣರು ಅಂತ ಹೇಳಿದ್ರೆ ಅವರೇನು ಬೇರೆ ಜಾತಿ ಅಲ್ಲ. ಬ್ರಹ್ಮನನ್ನು ಅರಿತವನು ಬ್ರಾಹ್ಮಣ. ಈ ಬ್ರಹ್ಮ ಯಾರು? ಸರ್ವ ಸೃಷ್ಟಿಕರ್ತ. ವೇದಗಳನ್ನು ಅರಿತು ಅವರ ಹೆಸರಿನಲ್ಲಿ ಅದನ್ನು ಕಲಿತುಕೊಂಡು ನಾನು ಇನ್ನು ಮುಂದೆ ಈ ಲೋಕದ ವಿಷಯ, ಕೆಟ್ಟ ವಿಷಯವನ್ನು ಬಿಟ್ಟು ಜೀವಿಸ್ತೇನಪ್ಪ ಅಂತೇಳಿ ಗಂಗಾ ಸ್ನಾನ ಪಡೆದು ಮತ್ತೆ ವೇದಗಳ ಪ್ರಕಾರ ನಡೆಯುವವನೇ ಅವನು ಬ್ರಾಹ್ಮಣ ಆಗಿದ್ದಾನೆ. ಆಗಲಿ ಗಂಗಾ ಸ್ನಾನ ಏನಪ್ಪ ಅಂದ್ರೆ ದೇವರಿಗೆ ನಾವು ಒಂದು ಪ್ರಮಾಣ ಮಾಡುವಂಥದ್ದು ನೀರಿನಲ್ಲಿ ನಿಂತು, ಅದುವೇ ಬೈಬಲಲ್ಲಿ ದೀಕ್ಷಾಸ್ಥಾನ ಅಂತ ಹೇಳುವುದು. ಅದರ ಮೇಲೆ ಅವನು ಬ್ರಾಹ್ಮಣ ಆಗುವುದು. ಅದೇ ಅಲ್ಲಿ ಬ್ರಹ್ಮನೇ ಇಲ್ಲಿ ಬೈಬಲಲ್ಲಿ ಯೆಹೋವ, ಸರ್ವೇಶ್ವರ, ಪರಮೇಶ್ವರ, ಯೇಸು, ಅಲ್ಲಿ ಅಲ್ಲಾ, ಈಸಾ ಮಸೀಹ ಕೂಡ ಅವರೇ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಬರೆಯಲ್ಪಟ್ಟಿದೆ, ಒಂದೊಂದು ರೀತಿಯಲ್ಲಿ ದೇವರು ನಡೆಸಿದ್ದಾರೆ. ಆದ್ದರಿಂದ ಯಾವ ರೀತಿಯು ನಾವೆಲ್ಲ ಒಂದೇ ತಂದೆ ತಾಯಿಯ ಮಕ್ಕಳು. ಖಂಡಿತವಾಗಿಯೂ ಜನಸಂಖ್ಯೆ ಬರ್ತಾ ಬರ್ತಾ ಜಾತಿ, ಸರ್ಕಾರವೇ ಜಾತಿಯನ್ನು ವಿಂಗಡಿಸಿತು. ಅದು ದೇವರಲ್ಲಿ ಕೂಡ ವಿಂಗಡಿಸಲ್ಪಟ್ಟಿದೆ. ಅದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಅದು ಮುಂದಿನ ದಿವಸಗಳಲ್ಲಿ ಬಹಳ ತಡವಾಗಿ ನಾವು ತಿಳಿದುಕೊಳ್ಳಬಹುದು. ಆದ್ದರಿಂದ ದಯವಿಟ್ಟು ದೇವರು ಅಂತ ಹೇಳುವಂಥ ಒಂದು ವಿಷಯವನ್ನ ಖಂಡಿತವಾಗಿ ಎಲ್ಲರಿಗೂ ಒಂದೇ ಭಿನ್ನ ಭೇದ ತರಲು ನಾವು ಹೋಗಬಾರದು. ಈಗಾಗಲೇ ಹೇಳಿದಾಗೆ ಒಂದು ವರ್ಗದ ಜನರು ಗಂಟೆ ಮನೆ ಆಡಿಸಿಕೊಂಡು ಹಾ ಹ್ಞೂ ಅಲ್ಲಿ ಅದಿದೆ ಇಲ್ಲಿ ಇದಿದೆ ಅಂತ ತಿಳ್ಕೊಂಡು ಮೈಗೆಲ್ಲ ಬಣ್ಣ ಬೈಕೊಂಡು ನಾನಾ ಥರದ ಬಟ್ಟೆಗಳನ್ನು ಉಟ್ಟುಕೊಂಡು ಅಟ್ರಾಕ್ಷನ್ ಮಾಡಿ ಜನಗಳಿಗೆ ಸುಳ್ಳು ಸುಳ್ಳು ಬೋಧನೆ ಮಾಡಿ ವಂಚಿಸಿ ಒಂದು ವರ್ಗದ ಜನರು ಹಾಳು ಮಾಡ್ತಾ ಇದ್ದಾರೆ. ಇಲ್ಲೊಂದು ವರ್ಗದವರು ನಾವು ಸೇವಕರುಗಳು ಅಂಥವ್ರು ಇಂಥವ್ರು ಅಂತ ಹೇಳ್ಕೊಂಡು ವಿಷದ ಬೀಜವನ್ನು ಬಿತ್ತಿ ಬೈಬಲನ್ನು ಹಿಡ್ಕೊಂಡು ದಶಾಂಶ ಕೊಡಿ, ಕಾಣಿಕೆ ಕೊಡಿ, ಇಲ್ಲಾಂದ್ರೆ ನಿಮಗೆ ಇದು ಶಾಪ ಬರ್ತದೆ, ಹಾಗೆ ಹೀಗೆ ಅಂತ ಹೇಳಿಕೊಂಡು ಬರ್ತದೆ. ಹೌದು, ಅದನ್ನು ಪೂರ್ತಿ ವಿವರಣೆ ಕೊಡುವುದಿಲ್ಲ, ಅಡಗಿಸಿಟ್ಟಿದ್ದಾರೆ. ಕಾರಣ ಅವರೊಂದು ಜೀವನಕ್ಕೆ ಬಡ ಬಗ್ಗರನ್ನ ಇವತ್ತು ಸುಲಿಗೆ ಮಾಡ್ತಾ ಇದ್ದಾರೆ. ಅವರ ಗಂಡ ಹೆಂಡತಿ ಆಡಂಬರ ಜೀವನ ನಡೆಸಬೇಕು, ಪಾಪದವರ ರಕ್ತವನ್ನು ಹೀರಿ ಇವರು ಜೀವನ ಮಾಡಬೇಕು. ಇದಾಗಿದೆ ಇವರ ಕೆಲಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು ಎಂಬ ಒಂದು ಇವರೇ ಒಬ್ಬರೇ ದೇವರೆಂಬುದಾಗಿ ಇವತ್ತು ಈಗ ಸಾಧಾರಣ ಮಟ್ಟಿಗೆ ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ದಾರೆ. ಆದುದರಿಂದ ಬೈಬಲಲ್ಲಿ ಇರುವಷ್ಟು ಸತ್ಯ ನಾವು ಆಗಲೇ ಹೇಳಿದಾಗೆ ಕುರಾನ್ ಇರ್ಬೋದು, ವೇದಗಳಿರ್ಬೋದು, ಮಹಾಭಾರತ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ಎಲ್ಲವನ್ನು ಬಳಸಿ ಬಂದಾಗಲೇ ಸರ್ವ ಸೃಷ್ಟಿಕರ್ತನಾದ ದೇವರೊಬ್ಬನೇ ಬೇರೆ ಬೇರೆ ಭಾಷೆಯಲ್ಲಿ ಒಂದೊಂದು ಹೆಸರೆಂಬುದಾಗಿ ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ಒಂದೇ ಕಡೆ ಹೋಗಲು ಸಾಧ್ಯವಿಲ್ಲ. ಅದರಿಂದ ಯಾರು ಭಿನ್ನ ಭೇದ ತರಬೇಡಿ, ದೇವರನ್ನ ದೂಷಣೆ ಮಾಡಬೇಡಿ, ಜನಗಳನ್ನ ದೂಷಣೆ ಮಾಡಬೇಡಿ. ಇದೀಗ ಒಂದನೇ ಭಾಗ ಮುಕ್ತಾಯವಾಯಿತು. ಇದೇ ವಿಷಯ ಕೂಡ ಈ ಒಂದನೇ ಭಾಗ ನಾಳೆಗೆ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ವಿಷಯವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರ ಮಕ್ಕಳಿಗೂ ತಿಳಿಸಿ, ಇತರರಿಗೂ ತಿಳಿಸಿ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ವಿಶೇಷವಾದ ಜ್ಞಾನದ ಮೂಲಕ ಅವರನ್ನು ನಡೆಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ಹೇರಳವಾಗಿ ದೇವರು ಆಶೀರ್ವದಿಸಲಿ. ನಿಮಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು.